ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾಳೆ ನಡೆಯುವ ನಿಮ್ಮ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗುತ್ತೆ. ಕೇವಲ ನಿಮ್ಮ ಸ್ಟೇಟ್ ಲೆವೆಲ್ಗೆಲ್ಲ, ಈವನ್ ಫಾರ್ your annual ಎಕ್ಸಾಮ್ಗೂ ಬಹಳ ಯೂಸ್ ಆಗುತ್ತೆ ಮಕ್ಕಳ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇತಿಹಾಸದಿಂದ ಯಾವ ಕ್ವಶನ್ಸ್ಗಳು ಬಹಳ ಇಂಪಾರ್ಟೆಂಟ್ ಕ್ವಶನ್ಸು, ಅದೇ ರೀತಿ ಪೊಲಿಟಿಕಲ್ ಸೈನ್ಸಿಂದ ಯಾವ ಕ್ವಶನ್ಸ್ಗಳು ಮತ್ತು ಎಕನಾಮಿಕ್ಸಿಂದ ಯಾವುದು. ಸೊ ಹಾಗಾಗಿ ಎಲ್ಲ ವಿಭಾಗದಿಂದ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ, ಹಾಗಾಗಿ ಅವುಗಳನ್ನು ನೋಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಎಕ್ಸ ನಿಮ್ಮ ಬುಕ್ಕಲ್ಲಿ ಕ್ವಶನ್ಸನ್ನು ಬರ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾವ most repeated and important questions ಅಂತ ಹೇಳಿ ನಾವು ಹೇಳ್ತಾ ಹೋಗ್ತೀವಿ. ಎಕ್ಸಾಮ್ಗೆ ಪ್ರಿಪೇರ್ ಆಗಿ ನಾಳೆ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನ ತೆಗೆದುಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಮೊದಲನೇದಾಗಿ ಇತಿಹಾಸ ವಿಭಾಗ. ಸೊ ಇದರಲ್ಲಿ ಫಸ್ಟ್ ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಪ್ರೇರಣೆ ನೀಡಿದ ಅಂಶಗಳು ಯಾವ್ಯಾವು? ಸೊ ಈ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಟರ್ಕರು ಕಾನ್ಸ್ಟಂಟಿನೋಪಲನ್ನು ವಶಪಡಿಸ್ಕೊಳ್ಳೋದು, ವ್ಯಾಪಾರದ ಮೇಲೆ ತೀವ್ರ ತೆರಿಗೆ ವಹಿಸುವಂಥದ್ದು, ಯುರೋಪಿನ ರಾಜರು ನಾವಿಕರಿಗೆ ನೀಡಿದ ಪ್ರೋತ್ಸಾಹ, ವೈಜ್ಞಾನಿಕ ಆವಿಷ್ಕಾರಗಳಾದ ದಿಕ್ಸೂಚಿ, ಆಸ್ಟ್ರೋಲೋಬ್, ಸಿಡಿಮದ್ದು ಇತ್ಯಾದಿ. ಸೊ ಇವುಗಳೆಲ್ಲ ಹೊಸ ಜಲಮಾರ್ಗ ಕಂಡುಹಿಡಿಯಲು ಪ್ರೇರಣೆ ನೀಡಿದ ಅಂಶಗಳಾಗಿರ್ತವೆ. ನೆಕ್ಸ್ಟ್ ಮಾರ್ತಾಂಡವರ್ಮನು ಡಚ್ಚರನ್ನ ಯಾವ ರೀತಿ ನಿಯಂತ್ರಿಸಿದನು? ಸೊ ಈ ಪ್ರಶ್ನೆಯನ್ನು ಸಹ ತುಂಬಾ ಬಾರಿ ಕೇಳ್ತಾರೆ ಮಕ್ಕಳ. ಸಾವಿರದ ಏಳ್ನೂರ ಐವತ್ತೆಂಟರಲ್ಲಿ ವಯನಾಡನ್ನ ಆಳ್ತಾನೆ, ಡಚ್ಚರಿಂದ ತನ್ನ ಸಂಸ್ಥಾನವನ್ನ ರಕ್ಷಿಸ್ಕೊಳ್ತಾನೆ, ರಾಜಧಾನಿಯನ್ನ ತಿರುವನಂತಪುರಕ್ಕೆ ಸ್ಥಳಾಂತರಿಸ್ತಾನೆ, ಕರಿಮೆಣಸಿನ ವ್ಯಾಪಾರದ ಹಿಡಿತವನ್ನ ಹೊಂದ್ತಾನೆ, ಡಚ್ಚರನ್ನ ತಿರುವಾಂಕೂರಿನಿಂದ ಸೋಲಿಸ್ತಾನೆ. ಸೊ ಇದಿಷ್ಟು. ಸೊ ಏನೂ ಬರೆಯಲ್ಲ, ಬರೋಕ್ಕಾಗಲ್ಲ ನಂಗೆ ನಾಲ್ಕು ಮಾರ್ಕ್ಸಿಗೆ ಅಂದ್ರೆ ಅಟ್ಲೀಸ್ಟ್ ಇಷ್ಟಾದರೂ ಪಾಯಿಂಟ್ಸ್ ಬರೆದ್ರೆ you will get to two marks. Next ಮೂರನೇ ಪ್ರಶ್ನೆ, ಪ್ಲಾಸಿ ಕದನದ ಪರಿಣಾಮಗಳನ್ನು ತಿಳಿಸಿ. ಸೊ ಇದನ್ನು ಬಹಳ ಬಾರಿ ಕೇಳ್ತಾರೆ ಮಕ್ಕಳ. ಸೊ ಎಷ್ಟೋ ಕ್ವಶನ್ ಪೇಪರ್ಸಲ್ಲಿ ರಿಪೀಟ್ ಆಗಿದೆ, ಹಾಗಾಗಿ ಎಲ್ಲ ಪಾಯಿಂಟ್ಸನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ತಿಳಿಸಿ. ತುಂಬ ಬಾರಿ ಕೇಳ್ತಾರೆ. ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿಯ ಮೂಲಕ ಭಾರತೀಯ ಅರಸನನ್ನು ನಿಯಂತ್ರಿಸುವುದು, ಭಾರತೀಯ ರಾಜರು ಬ್ರಿಟಿಷ್ ಸೈನಿಕರ ತುಕಡಿಯನ್ನು ತನ್ನ ರಾಜ್ಯದಲ್ಲೇ ಇಟ್ಕೊಳ್ಬೇಕು, ಆ ಸೇನೆಯ ವೇತನ ಮತ್ತೆ ನಿರ್ವಹಣೆಯ ವೆಚ್ಚವನ್ನು ಅದೇ ರಾಜನೇ ಭರಿಸಬೇಕು, ಬ್ರಿಟಿಷ್ ರೆಸಿಡೆಂಟರನ್ನು ನೇಮಿಸಿಕೊಳ್ಬೇಕು, ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯರನ್ನ ನೇಮಿಸುವ ಹಾಗೆ ಇರೋದಿಲ್ಲ. ನೆಕ್ಸ್ಟ್ ಐದನೇ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷರು ಭಾರತ್ ಜಾರಿಗೆ ತಂದ ಭೂಕಂದಾಯ ನೀತಿಯ ಪರಿಣಾಮಗಳು ಏನೇನಪ್ಪ? ಸೊ ರೈತರನ್ನ ಶೋಷಿ ಶೋಷಿಸುವ ಜಮೀನ್ದಾರಿ ವರ್ಗ ಅವಾಗ ಸೃಷ್ಟಿಯಾಗ್ತದೆ. ಜಮೀನ್ದಾರರಿಂದ ರೈತರು ಸಂಕಷ್ಟಕ್ಕೆ ಸಿಲುಕ್ತಾರೆ, ಇದರಿಂದ ರೈತರು ನಿರ್ಗತಿಕರಾಗ್ತಾರೆ, ಭೂಮಿಯ ಮಾರಾಟ ವಸ್ತುವಾಗ್ತದೆ, ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನು ಬೆಳೆಯಬೇಕಾಗ್ತದೆ, ಹಣದ ಲೇವಾದೇವಿಗಾರರು ಬಲಿಷ್ಠರಾಗ್ತಾರೆ.
ನೆಕ್ಸ್ಟು ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣ ನೀತಿಯ ಪರಿಣಾಮಗಳನ್ನು ವಿವರಿಸಿ. ಸೊ ಈ ಪ್ರಶ್ನೆಯನ್ನು ಪಾಯಿಂಟ್ಸನ್ನು ನೋಡ್ಕೊಳ್ಳಿ ಮಕ್ಕಳ, ತುಂಬ ಬಾರಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನು. ಸೊ ಈ ಒಂದು ಶಿಕ್ಷಣ ನೀತಿಯನ್ನು ಅವರು ಜಾರಿಗೊಳಿಸಿದ ಮೇಲೆ ರಾಷ್ಟ್ರೀಯ ದೃಷ್ಟಿಕೋನ ಬೆಳೆಸೋದು ಸಾಧ್ಯ ಆಗ್ತದೆ. ಭಾರತೀಯರಲ್ಲಿ ಆಧುನಿಕ ಮನೋಭಾವನೆಗಳನ್ನು ಬೆಳೆಸ್ಕೊಳ್ತಾರೆ, ವೃತ್ತಪತ್ರಿಕೆಗಳು ಉಟ್ಕೊಳ್ತವೆ, ಅನೇಕ ಚಳುವಳಿಗಳು ಉಟ್ಕೊಳ್ತವೆ. ತಮ್ಮ ಪರಂಪರೆಯನ್ನು ಅರಿಯಲು ಭಾರತೀಯರಿಗೆ ಇದು ಸಹಾಯಕವನ್ನು ಆಗ್ತದೆ. Next most important question, Brahma Samaja ಅಥವಾ ಆರ್ಯ ಸಮಾಜ, ಪ್ರಾರ್ಥನಾ ಸಮಾಜ, ಸತ್ ಇವೆಲ್ಲ ಇದಕ್ಕೂ ಒಂದೇ ಆನ್ಸರ್ ಮಕ್ಕಳ. ಉದ್ದೇಶಗಳು ಅವೇನೆ, ತತ್ವಗಳು ಅವೇನೆ, ಬೋಧನೆಗಳು ಅವೇನೆ. ಅಲಿಗರ್ ಚಳವಳಿನೂ ಅದೇನೆ, ರಾಮಕೃಷ್ಣನ್ ಮಿಷನ್ನು ಸಹ ಅದೇ ಹೇಳೋದು, ಸತ್ಯಶೋಧಕ ಸಮಾಜನೂ ಸಹ ಅದೇ ಹೇಳೋದು. ಹಾಗಾಗಿ ಅವೆಲ್ಲಕ್ಕೂ ಇದೇ ಆನ್ಸರ್ ಮಕ್ಕಳ. ಮಹಿಳಾ ಶಿಕ್ಷಣಕ್ಕೆ ಪ್ರೋತ್ಸಾಹ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ಬಾಲ್ಯ ವಿವಾಹ ವಿರೋಧ, ಜಾತಿ ಪದ್ಧತಿ ಮತ್ತು ಅಸ್ಪೃಶ್ಯತೆಗೆ ವಿರೋಧ, ಮೂಢನಂಬಿಕೆ ಪೂಜಾ ಮೂರ್ತಿ ಪೂಜೆಗೆ ವಿರೋಧ, ಸತಿ ಪದ್ಧತಿಗೆ ವಿರೋಧ. ಸೊ ಇದಿಷ್ಟು ಆ ಸಮಾಜದ ತತ್ವಗಳು, ಬೋಧನೆಗಳಾಗಿರ್ತವೆ. ಪ್ಲಾಸಿ ಕದನಕ್ಕೆ ಕಾರಣಗಳು, ಪರಿಣಾಮವನ್ನು ಕೇಳಿದಾಗೆ ಕಾರಣಗಳನ್ನು ಸಹ ಕೇಳ್ತಾರೆ, ಅದನ್ನು ಸಹ ಪ್ರಾಕ್ಟೀಸನ್ನು ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ವಿಫಲತೆಗೆ ಕಾರಣವನ್ನು ತುಂಬ ಬಾರಿ ಕೇಳ್ತಾರೆ ಮಕ್ಕಳ. ಸೊ ಅದನ್ನು ಸಹ ನೋಡ್ಕೊಳ್ಳಿ, ಯಾಕೆಂದರೆ ಅದು ದೇಶದಾದ್ಯಂತ ವ್ಯಾಪಕವಾಗಿರೋದಿಲ್ಲ, ಸೈನಿಕರಲ್ಲಿ ಗುರಿ ಇರೋದಿಲ್ಲ, ಮತ್ತು ಸೂಕ್ತ ಮಾರ್ಗದರ್ಶನ ಇರೋಲ್ಲ, ಸೂಕ್ತ ಸೇನಾ ನಾಯಕತ್ವ ಇರೋಲ್ಲ, ಸೈನಿಕರಲ್ಲಿ ಶಿಸ್ತಿನ ಕೊರತೆ ಇರ್ತದೆ. ಸೊ ಹಾಗಾಗಿ ಇವೆಲ್ಲ ಕಾರಣಗಳನ್ನ ನೀವು ಬರಿತಾ ಹೋಗಬೇಕಾಗುತ್ತೆ. ನೆಕ್ಸ್ಟ್ ಸ್ವತಂತ್ರ ಪ್ರಥಮ ಸ್ವತಂತ್ರ ಸಂಗ್ರಾಮದ ಪರಿಣಾಮಗಳು ಏನು? ಸೊ ಇದರಿಂದಾಗಿ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಬ್ರಿಟನ್ನ ರಾಣಿ ಘೋಷಣೆಯನ್ನು ಹೊರಡಿಸ್ತಾಳೆ. ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಅಂತ್ಯವಾಗ್ತದೆ. ಕಂಪನಿ ದೇಶೀಯ ರಾಜರೊಡನೆ ಮಾಡಿಕೊಂಡ ಒಪ್ಪಂದಗಳ ಅಂಗೀಕಾರ ಆಗ್ತದೆ. ಕಾನೂನಿನ ಮುಂದೆ ಸಮಾನರಾಗ್ತಾರೆ. ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. ಭಾರತಕ್ಕೆ ಒಬ್ಬ ಕಾರ್ಯದರ್ಶಿಯನ್ನ ನೇಮಕವನ್ನು ಮಾಡಿಕೊಳ್ಳಲಾಗ್ತದೆ. ನೆಕ್ಸ್ಟ್ ಬಕ್ಸರ್ ಕದನದ ಪರಿಣಾಮಗಳು, ಇವನು ಕದನಗಳ ಪರಿಣಾಮವನ್ನು ತುಂಬ ಬಾರಿ ಕೇಳ್ತಾರೆ. ನೆಕ್ಸ್ಟ್ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳನ್ನು ಕೇಳ್ತಾರೆ ಮಕ್ಕಳ ನಾಲ್ಕು ಅಂಕಕ್ಕೆ. ಸೊ ಇವರು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡ್ತಾರೆ. ಪ್ರಾಥಮಿಕ ಶಿಕ್ಷಣದ ಶುಲ್ಕನ ಕ ರದ್ದು ಮಾಡ್ತಾರೆ. ವಿದೇಶಿ ವಿದ್ಯಾಭ್ಯಾಸಕ್ಕೆ ನೆರವು ನೀಡ್ತಾರೆ. ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪಿಸ್ತಾರೆ. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವು, ರೈತ ಹೊಸ ರೈಲು ನಿರ್ಮಾಣಗಳು ಮಾರ್ಗಗಳು ನಿರ್ಮಾಣ ಆಗ್ತವೆ. ಕಾವೇರಿ ನದಿಗೆ ಅಣೆಕಟ್ಟು ನಿರ್ಮಾಣ ಆಗ್ತದೆ. ಅನೇಕ ಕೈಗಾರಿಕೆ ನಿರ್ಮಾಣ, ಸಿಮೆಂಟ್, ಕಬ್ಬಿಣ, ಉಕ್ಕು ಕಾರ್ಖಾನೆಗಳೆಲ್ಲ ಸ್ಥಾಪನೆ ಆಗ್ತವೆ. ಹಾಗಾಗಿ ಇವೆಲ್ಲ ನಾಲ್ವಡಿ ಕೃಷ್ಣರಾಜರ ಸಾಧನೆಗಳಾಗ್ತವೆ. ನೆಕ್ಸ್ಟ್ ಸಂಗೊಳ್ಳಿ ಇದು ಸ್ವತಂತ್ರ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರ, ಮಂದಗಾಮಿಗಳ ಪಾತ್ರ, ಅಂಬೇಡ್ಕರ್ ಅವರ ಪಾತ್ರ. ಸೊ ಇವೆಲ್ಲವನ್ನ ಕೇಳ್ತಾರೆ ಮಕ್ಕಳ. ಸೊ ಹಾಗಾಗಿ ಸಂಗೊಳ್ಳಿ ರಾಯಣ್ಣ ಅಂತ ಕೇಳಿದಾಗ ಸೊ ಇದಿಷ್ಟು ಪಾಯಿಂಟ್ಸನ್ನು ನೀವು ಬರಿಬೇಕಾಗುತ್ತೆ. ಸೊ ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ನಾನು ಇದರ ಪಿ ಡಿ ಎಫ್ ಅನ್ನು ಸಹ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮಕ್ಕಳ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಂದಗಾಮಿಗಳ ಪಾತ್ರ. ಸೊ ಯಾವುದು ಬೇಕಾದರೂ ಕೇಳ್ಬೋದು, ಮಂದಗಾಮಿಗಳು ಕೇಳ್ಬೋದು, ತೀವ್ರವಾದಿಗಳು ಕೇಳ್ಬೋದು. ಹಾಗಾಗಿ ಪ್ರತಿಯೊಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಓಡ ಹೋರಾಡಿದಂತಹ ಅವರ ನೀವು ಪಾತ್ರಗಳನ್ನು ನೋಡ್ಕೋಬೇಕು, ಯಾಕೆಂದರೆ ಅದರಲ್ಲಿ ಯಾವ್ದಾದ್ರು ಒಂದಂತೂ ನಿಮಗೆ ನಾಲ್ಕು ಅಂಕಕ್ಕೆ ಕೇಳಿರ್ತಾರೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆಗೆ ಬಂದರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ತೀವ್ರವಾದಿಗಳ ಪಾತ್ರವನ್ನು ಕೇಳ್ತಾರೆ, ಅಥವಾ ಬಾಲಗಂಗಾಧರ್ ತಿಲಕರ ಪಾತ್ರವನ್ನು ವಿವರಿಸಿ ಅಂತಲೂ ಸಹ ಅವರು ಕೇಳ್ಬೋದಾಗುತ್ತೆ. ಹಾಗಾಗಿ ಆ ಎಲ್ಲ ಪಾಯಿಂಟ್ಸನ್ನು ನೀವು ಪ್ರಾಕ್ಟೀಸನ್ನು ಮಾಡ್ಕೋಬೇಕು. ಇವೆಲ್ಲ ಪಾಯಿಂಟ್ಸನ್ನು ನೀವು ಅದಕ್ಕೆ ಬರಿಬೇಕಾಗುತ್ತೆ ಮಕ್ಕಳ. ಇದು ಇಷ್ಟು ನಿಮಗೆ ಇತಿಹಾಸದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ಗಳು ಕಂಪಲ್ಸರಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳೇಬೇಕು. ನೆಕ್ಸ್ಟ್ ರಾಜ್ಯಶಾಸ್ತ್ರಕ್ಕೆ ಬಂದಾಗ ಪ್ರತ್ಯಕ್ಷ ನೇಮಕಾತಿ ಮತ್ತು ಪರೋಕ್ಷ ನೇಮಕಾತಿಗಳಿಗಿರುವಂತಹ ವ್ಯತ್ಯಾಸವನ್ನು ಕೇಳ್ತಾರೆ. ಸೊ ಅರ್ಹ ಅಭ್ಯರ್ಥಿಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಆಯ್ಕೆ ಮಾಡುವುದು, ನೇರ ನೇಮಕಾತಿ, ಅಭ್ಯರ್ಥಿಗಳು ಸಾಮಾನ್ಯ ಮತ್ತು ವಿಶೇಷ ಅರ್ಹತೆ ಹೊಂದಿರಬೇಕು. ಸೊ ಇದು ಪರೋಕ್ಷ ನೇಮಕಾತಿ ಅಂದರೆ ಸರ್ಕಾರಿ ಸೇವೆಯಲ್ಲಿರೋರಿಗೆ ಬಡ್ತಿ ಕೊಡುವಂಥದ್ದು, ಆಂತರಿಕ ನೇಮಕಾತಿ ಅವಕಾಶ, ವಿದ್ಯಾರ್ಹತೆ ಮತ್ತು ಸೇವಾ ಹಿರಿತನದ ಹಿರಿತನದ ಮೇಲೆ ಬಡ್ತಿಯನ್ನು ಕೊಡುವಂಥದ್ದು. ನೆಕ್ಸ್ಟ್ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ವಿವರಿಸಿ ಅಥವಾ ಅಗತ್ಯವಾಗಿದೆಯೇ ಅಂತ ಹೇಳಿ ಕೇಳಿದರೆ ಇದಿಷ್ಟು ಆನ್ಸರ್ಸನ್ನು ನೀವು ಬರಿಬೇಕಾಗುತ್ತೆ. ನೆಕ್ಸ್ಟು ಭಾರತ ಇಂದು ಎದುರಿಸುತ್ತಿರುವ ಸಮಸ್ಯೆಗಳು ಅಥವಾ ಸವಾಲುಗಳು ಅಂತ ಹೇಳಿದರೆ ಕೋಮುವಾದ, ಪ್ರಾ ಪ್ರಾದೇಶಿಕವಾದ, ಭ್ರಷ್ಟಾಚಾರ, ಅನಕ್ಷರತೆ, ಬಡತನ ಇದೆಲ್ಲ ಬರೀರಿ. ನೆಕ್ಸ್ಟ್ ಅನಕ್ಷರತೆಗೆ ಕಾರಣ ಬಡತನ, ವಲಸೆ, ಮಕ್ಕಳ ದುಡಿಮೆ. ನೆಕ್ಸ್ಟ್ ಬಾಲ್ಯ ವಿವಾಹ, ಶಿಕ್ಷಣದ ಬಗ್ಗೆ ನಿರಾಸಕ್ತಿ ಅದು. ನೆಕ್ಸ್ಟ್ ಐದನೇ ಪ್ರಶ್ನೆ ಇದರಲ್ಲಿ ರಾಜ್ಯಶಾಸ್ತ್ರದಲ್ಲಿ ಬಂದರೆ ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ನಿಮ್ಮ ಸಲಹೆಗಳೇನು ಅಥವಾ ಸ್ಥಾನ ಮಹಿಳೆಯ ಸ್ಥಾನಮಾನ ಉತ್ತಮಪಡಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳು, ಈ ಎರಡೂ ಪ್ರಶ್ನೆಗಳು ಸಹ ಆಪ್ಷ ಯಾವುದಾದ್ರೂ ಕೇಳ್ಬೋದು. ಸೊ ಅದಕ್ಕೆ ನೀವು ಇದಿಷ್ಟು ಆನ್ಸರ್ಸನ್ನು ನೀವು ಏನೂ ಬರಲ್ಲ ಅಂದರೆ ಅಟ್ಲೀಸ್ಟ್ ಇದಿಷ್ಟು ಪಾಯಿಂಟ್ಸ್ಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಭಾರತದ ವಿದೇಶಾಂಗ ನೀತಿಯ ಮೂಲಭೂತ ತತ್ವಗಳು ಯಾವ್ಯಾವು? ಸೊ ವಸಾಹತುಶಾಹಿತ್ವಕ್ಕೆ ವಿರೋಧ, ಸಮಾಜಶಾಹಿತ್ವಕ್ಕೆ ವಿರೋಧ, ಅಲಿಪ್ತ ನೀತಿ, ಸೊ ಶಾ ವಿಶ್ವಶಾಂತಿಗೆ ಬೆಂಬಲ. ಸೊ ಇದೆಲ್ಲ ಅದರ ಮೂಲತತ್ವಗಳಾಗಿರ್ತದೆ. ನೆಕ್ಸ್ಟ್ ವಿಶ್ವಶಾಂತಿ ಸಂಸ್ಥೆಯ ಗುರಿ ಮತ್ತು ಉದ್ದೇಶಗಳನ್ನು ಈ ಪ್ರಶ್ನೆಯನ್ನು ಮಾತ್ರ ಕೇಳ್ತಾ ಇರ್ತಾರೆ ಮಕ್ಕಳ. ನೆಕ್ಸ್ಟ್ ವಿಶ್ವದ ಆರೋಗ್ಯ ಸುಧಾರಣೆಯಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯ ಪಾತ್ರವನ್ನು ವಿವರಿಸಿ ಅಥವಾ ಸಾಧನೆಯನ್ನು ವಿವರಿಸಿ ಅಂತ ಕೇಳ್ಬೋದು. ಸೊ ಇದಿಷ್ಟು ನಿಮಗೆ ರಾಜ್ಯಶಾಸ್ತ್ರದಲ್ಲಿ ಬರುವಂಥದ್ದು. ಸಮಾಜಶಾಸ್ತ್ರಕ್ಕೆ ಬಂದರೆ ಅಸ್ಪೃಶ್ಯತಾ ನಿವಾರಣೆಗೆ ತೆಗೆದುಕೊಂಡಿರುವಂತಹ ಸಂವಿಧಾನಾತ್ಮಕ ಮತ್ತು ಶಾಸನಾತ್ಮಕ ಕ್ರಮಗಳು ಯಾವುವು? ಸೊ ಇದನ್ನು ಎಮ್ ಸಿ ಕ್ಯೂನಲ್ಲಾದರೂ ಕೇಳ್ಬೋದು, ಒನ್ ವರ್ಡ್ಗೆ ಟೂ ತ್ರೀ ಮಾರ್ಕ್ಸಲ್ಲೂ ಸಹ ಕೇಳ್ತಾರೆ ಮಕ್ಕಳ. ಹಾಗಾಗಿ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ನಿರುದ್ಯೋಗ ಸಮಸ್ಯೆಗೆ ಪರಿಹಾರಗಳನ್ನು ತಿಳಿಸೋದು, ಜನಸಂಖ್ಯೆ ನಿಯಂತ್ರಣ ಮಾಡೋದು, ಗುಡಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹ, ಕೃಷಿ ಮತ್ತು ಕೈಗಾರಿಕೆಗಳಿಗೆ ಪ್ರೋತ್ಸಾಹ ಇವೆಲ್ಲ ಮಾಡೋದು. ನೆಕ್ಸ್ಟು ಇಂಪಾರ್ಟೆಂಟ್ ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸ ತುಂಬ ಬಾರಿ ಕೇಳ್ತಾರೆ ಮಕ್ಕಳ, ಈಸಿಯಾಗಿ ಬರಿಬೋದು. ಸೊ ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಹಿಳಾ ಸ್ವಸಹಾಯ ಸಮೂಹಗಳ ಪ್ರಾಮುಖ್ಯತೆಯನ್ನು ತಿಳಿಸಿ. ಸೊ ಇವು ಕೌಟುಂಬಿಕ ಜೀವಕ್ಕೆ ನೆರವು ಜೀವನಕ್ಕೆ ನೆರವಾಗ್ತವೆ, ಶಿಕ್ಷಣದ ಜಾಗೃತಿ ಮೂಡಿಸ್ತವೆ, ಸ್ವಾವಲಂಬನೆ ಜೀವನ ನಡೆಸಲು ಸಹಕಾರಿ, ಮಹಿಳಾ ದೌರ್ಜನ್ಯವನ್ನು ನಡೆಸ್ತಾರೆ, ದೌರ್ಜನ್ಯಗಳನ್ನು ತಡೆಯುವಂಥದ್ದು, ಸಾಮಾಜಿಕವಾಗಿ ಸಬಲರನ್ನಾಗಿಸುವುದು, ಇವೆಲ್ಲ ಮಹಿಳಾ ಸ್ವಸಹಾಯ ಸಮೂಹಗಳ ಪ್ರಾಮುಖ್ಯತೆ ಆಗಿರ್ತದೆ.
ಐದನೇ ಪ್ರಶ್ನೆ, ಭಾರತದ ಪರಿಸರ ಸಂರಕ್ಷಣೆಯ ಚಳುವಳಿಯನ್ನು ಹೆಸರಿಸಿ. ಸೊ ಚಿಪ್ಕೋ ಚಳುವಳಿ, ಅಪ್ಪಿಕೋ ಚಳುವಳಿ, ನರ್ಮದಾ ಚಳುವಳಿ ಆಂದೋಲನ, ನೆಕ್ಸ್ಟ್ ಮೌನ ಕಣಿವೆ ಆಂದೋಲನ, ಇವೆಲ್ಲ ಅದರ ಹಾಕಿರ್ತವೆ. ನೆಕ್ಸ್ಟ್ ಬಾಲಕಾರ್ಮಿಕ ಅಥವಾ ಬಾಲ್ಯ ವಿವಾಹ ಅಥವಾ ಹೆಣ್ಣು ಭ್ರೂಣ ಹತ್ಯೆ, ಲಿಂಗ ತಾರತಮ್ಯಗಳಿಗೆ ಕಾರಣವನ್ನು ಪಟ್ಟಿ ಮಾಡಿ ಅಂತ ಹೇಳಿದರೆ ಅದೆಲ್ಲಕ್ಕೂ ಇದಿಷ್ಟೇ ಆನ್ಸರು. ನೆಕ್ಸ್ಟ್ ಬಾಲಕಾರ್ಮಿಕ, ಬಾಲ್ಯ ವಿವಾಹ, ಸೊ ಇವೆಲ್ಲದಕ್ಕೆ ಪರಿಣಾಮಗಳನ್ನು ಕೇಳಿದರೆ ಇದು ಇದನ್ನು ಆಲ್ರೆಡಿ ನಾನು ಇನ್ನೊಂದು ಮಾಡೆಲ್ ಕ್ವಶನ್ ಪೇಪರಲ್ಲಿ ಒಂದೇ ರೀತಿಯ ಐದಾರು ಪ್ರಶ್ನೆಗಳಿಗೆ ಒಂದೇ ಆನ್ಸರ್ಸ್ ಯಾವ ರೀತಿ ಬರೆಯೋದು ಅಂತ ನಾನು ನಿಮಗೆ ಕೊಟ್ಟಿದ್ದೀನಿ ಮಕ್ಕಳ. ಆ ವಿಡಿಯೋನು ಪೂರ್ತಿ ನೋಡಿ. ದೊಂಬಿಯ ಸ್ವರೂಪ ಅಥವಾ ಲಕ್ಷಣಗಳನ್ನು ಕೇಳ್ತಾರೆ, ವಿಶ್ವಸಂಸ್ಥೆಯ ಸಾಧನೆಗಳನ್ನು ಕೇಳ್ತಾರೆ ಮಕ್ಕಳ. ಸೊ ಹಾಗಾಗಿ ಇದಿಷ್ಟು ಇದೆಲ್ಲವನ್ನು ನೀವು ಅಭ್ಯಾಸವನ್ನು ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟು ಭೂಗೋಳ ವಿಭಾಗಕ್ಕೆ ಬಂದರೆ ಇಲ್ಲಿ ಮೂರರಿಂದ ನಾಲ್ಕು ಅಂಕಗಳನ್ನು ನಾವು ನಿರೀಕ್ಷಿಸ್ಬೋದು ಮಕ್ಕಳ. ಮಣ್ಣಿನ ಸವೆತಕ್ಕೆ ಕಾರಣವನ್ನು ತಿಳಿಸಿ, ಮಣ್ಣಿನ ಸವೆತದ ಪರಿಣಾಮಗಳನ್ನು ವಿವರಿಸಿ. ಸೊ ವೆರಿ ಇಂಪಾರ್ಟೆಂಟ್ ಈ ಕ್ವಶನ್ಸ್ಗಳೆಲ್ಲ. ನೆಕ್ಸ್ಟ್ ಮಣ್ಣಿನ ಸವೆತವನ್ನು ತಡೆಗಟ್ಟುವ ವಿಧಾನಗಳನ್ನು ತಿಳಿಸಿ, ಅರಣ್ಯ ಸಂರಕ್ಷಣಾ ವಿಧಾನವನ್ನು ತಿಳಿಸಿ. ಸೊ ಆನ್ಸರ್ಸ್ ಅಲ್ಲೇ ಇದೆ ಮಕ್ಕಳ. ವಿಡಿಯೋ ಡೌನ್ಲೋಡ್ ಮಾಡಿ, ಇದು ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಭಾರತದಲ್ಲಿ ವ್ಯವಸಾಯ, ಕೈಗಾರಿಕೆ, ಸಾರಿಗೆಯ ಮಹತ್ವ. ನೆಕ್ಸ್ಟ್ ಭಾರತದಲ್ಲಿ ರೂಢಿ ಇರುವ ವಿವಿಧ ಬಗೆಯ ಕೃಷಿ ವಿಧಾನಗಳನ್ನು ತಿಳಿಸಿ. ನೆಕ್ಸ್ಟ್ ಬೆಳೆ ಮಾದರಿ ಆಧರಿಸಿರುವ ಅಂಶಗಳು ಯಾವುವು, ಚಂಡಮಾರುತ ಅಥವಾ ಪ್ರವಾಹ ಇವೆಲ್ಲವುಗಳ ಮುನ್ನೆಚ್ಚರಿಕೆ ಕ್ರಮ ಯಾವ್ಯಾವು, ಮತ್ತು ಈ ಚಂಡಮಾರುತ, ಪ್ರವಾಹ, ಭೂಕುಸಿತ ಇವುಗಳನ್ನು ನಿಯಂತ್ರಿಸುವ ಕ್ರಮಗಳು ಯಾವುವು, ಭಾರತದ ಪ್ರಮುಖ ಬಂದರುಗಳು ಯಾವ್ಯಾವು, ಕೈಗಾರಿಕಾ ಸ್ಥಾನೀಕರಣ. ಸೊ ಈ ಎಲ್ಲ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೀನಿ ಮಕ್ಕಳ. ನೆಕ್ಸ್ಟ್ ಅರ್ಥಶಾಸ್ತ್ರಕ್ಕೆ ಇಲ್ಲಿ ಬಂದರೆ ಒಂದು ಮೂರು ಅಂಕಕ್ಕೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಗ್ರಾಮೀಣ ಅಭಿವೃದ್ಧಿಯ ಮಹತ್ವ ಅಥವಾ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯ ಸಂಸ್ಥೆಗಳ ಪಾತ್ರವೇನು, ಸಾರ್ವಜನಿಕ ಹಣಕಾಸಿನ ಮಹತ್ವವನ್ನು ತಿಳಿಸಿ, ಕೇಂದ್ರ ಸರ್ಕಾರ ಸಂಗ್ರಹಿಸುವ ಪ್ರಮುಖ ತೆರಿಗೆಯೇತರ ಆದಾಯಗಳನ್ನು ತಿಳಿಸಿ. ಈ ಪ್ರಶ್ನೆಯನ್ನು ಕೇಳ್ತಾರೆ ಮಕ್ಕಳ. ನೆಕ್ಸ್ಟ್ ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸಿಗಿರುವಂತಹ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ನೆಕ್ಸ್ಟ್ ವ್ಯವಹಾರ ಅಧ್ಯಯನಕ್ಕೆ ಬಂದರೆ ಇಲ್ಲೂ ಸಹ ಮೂರು ಅಂಕಿನ ಪ್ರಶ್ನೆ ಕೇಳ್ತಾರೆ. ಬ್ಯಾಂಕಿನ ಕಾರ್ಯ ಅಥವಾ ಸೇವೆ ಅಥವಾ ಲಕ್ಷಣಗಳನ್ನು ಕೇಳ್ತಾರೆ, ಆದಷ್ಟು ಪಾಯಿಂಟ್ಸ್. ನೆಕ್ಸ್ಟ್ ಹಣದ ಉಳಿತಾಯಕ್ಕಾಗಿ ಅಂಚೆ ಕಚೇರಿಗಳು ಹೇಗೆ ಸಹಾಯಕವಾಗಿವೆ, ಸೊ ಈ ಪ್ರಶ್ನೆಯನ್ನು ಸಹ ನೀವು ನೋಡ್ಕೊಳ್ಳಿ. ನೆಕ್ಸ್ಟು ಉದ್ಯಮಿ ಅಥವಾ ಉದ್ಯಮಯ ಮಹತ್ವವೇನು, ಬ್ಯಾಂಕ್ ಖಾತೆ ತೆರೆಯುವ ಹಂತಗಳನ್ನು ತಿಳಿಸಿ, ಬ್ಯಾಂಕ್ ಖಾತೆಯ ವಿಧಗಳನ್ನು ಬರೆಯಿರಿ. ನೆಕ್ಸ್ಟ್ ಗ್ರಾಹಕರ ಸಂರಕ್ಷಣಾ ಕಾಯ್ದೆಯ ಉದ್ದೇಶವನ್ನು ಬರೆಯಿರಿ. ವಿಶ್ವ ಗ್ರಾಹಕರ ದಿನಾಚರಣೆಯನ್ನು ಏಕೆ ಆಚರಿಸುತ್ತಾರೆ, ಆ ದಿನವನ್ನು ಸಹ ನೀವು ನೆನ್ಪಿಟ್ಕೊಳ್ಳಿ, ಮಾರ್ಚ್ ಐದಾಗಿರ್ತದೆ. ಸೊ ವೆರಿ ಇಂಪಾರ್ಟೆಂಟ್. ಇದಿಷ್ಟು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟ್ ನಕ್ಷೆಗೆ ಬಂದರೆ ಸೊ ಐದು ಅಂಕ ಸಿಗ್ತದೆ. ಭಾರತದ ಸ್ಥಾನ ಮತ್ತು ಪ್ರಾಕೃತಿಕ ಲಕ್ಷಣ, ಸೊ ಈ ಎಲ್ಲ ಪಾಯಿಂಟ್ಸನ್ನು ಎಲ್ಲೆಲ್ಲಿ ಮಾರ್ಕ್ ಮಾಡೋದು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಭಾರತದ ಪ್ರಮುಖ ಬಂದರುಗಳು ಮಕ್ಕಳ, ಸೊ ಇದನ್ನು ಸಹ ನೋಡ್ಕೊಳ್ಳಿ, ಭಾರತದ ನಕ್ಷೆನ ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಭಾರತದ ವಿವಿಧೋದ್ದೇಶ ನದಿ ಕಣಿವೆಗಳು, ನದಿ ಕಣಿವೆ ಯೋಜನೆಗಳು, ನೆಕ್ಸ್ಟ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸೊ ಇದರಲ್ಲೇ ನಿಮಗೆ ಕೊಡುವಂಥದ್ದು ಮಕ್ಕಳ, ಬೇರೆ ಇನ್ಯಾವುದು ಎಕ್ಸ್ಟ್ರಾ ಕೊಡೋದಿಲ್ಲ. ಈ ನಾಲ್ಕು ರೀತಿಯ ಮ್ಯಾಪ್ಸ್ಗಳನ್ನು ಸಹ ನೋಡ್ಕೊಳ್ಳಿ, ಯಾಕೆಂದರೆ ಇದ್ರೊಳಗಿರೋ ಅಷ್ಟೇ ಪಾಯಿಂಟ್ಸೇ ನೀವು ಎಕ್ಸಾಮ್ಗೆ ಕೇಳುವಂಥದ್ದು. ಹಾಗಾಗಿ ಭಾರತ ನಕ್ಷೆಯಿಂದ ಐದು ಅಂಕಗಳನ್ನು ನೀವು ಈಸಿಯಾಗಿ ಗಳಿಸ್ಬೋದು. ಅದೇ ರೀತಿ ಈಗ ನಾನು ಕೊಟ್ಟಿರುವಂಥ ಈ ಪ್ರಶ್ನೆಗಳಲ್ಲಿ ಸೊ ಇವೆಷ್ಟು ಎಲ್ಲ most repeated and important ಕ್ವಶನ್ಸೇ ನಿಮಗೆ ಕೊಟ್ಟಿರೋದು. ಹಾಗಾಗಿ ಪಾಸ್ ಆಗುವಂಥವ್ರು ಈಸಿಯಾಗಿ ಈ ಒಂದು ಪಿ ಡಿ ಎಫನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಾಳೆ ಬರೆಯುವ ನಿಮ್ಮ ಎಕ್ಸಾಮಲ್ಲಿ ಎಷ್ಟೋ ಕ್ವಶನ್ಸ್ಗಳು ರಿಪೀಟ್ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.